ಈಗ ನೋಡ್ತಿದ್ದೀರಲ್ಲ, ದಾರಿ ಇರೋದು ಹೀಗೆ. ಇಲ್ಲಿಂದ ಹೋದರೆ ದಾರಿ ಕಾಣಿಸುತ್ತೆ, ಹೀಗೆ ಇರೋದು ದಾರಿ. ಇಲ್ಲಿಂದ ಕುಮಟಾ ಒಂದು 30 ಕಿಲೋಮೀಟ್ರ್. ಒಂದು ಬ್ರಿಡ್ಜ್ ಬರುತ್ತಂತೆ. ಇಲ್ಲಿಂದ ಹಳ್ಳಿ ದಾಟಿದ ಮೇಲೆ ರೈಟ್ ಸೈಡ್ ಹೋದರೆ ಒಂದು ಬ್ರಿಡ್ಜ್ ಬರುತ್ತಂತೆ. ಅಂದರೆ ಆ ಬ್ರಿಡ್ಜ್ ಮೇಲೆ ಗಾಡಿಗಳೆಲ್ಲ ಅಡ್ಡಾಡ್ತಾವಂತೆ. ಸ್ವಲ್ಪ ಶೇಕ್ ಆಗುತ್ತೆ ಬ್ರಿಡ್ಜು ಬಿಟ್ಟರೆ ಆ ಗಾಡಿ ಮೂಲಕ ಹೋಗ್ಬೋದು, ಆ ಬ್ರಿಡ್ಜ್ ಮೂಲಕ ಹೋಗ್ಬೋದು, ಅಲ್ಲಿಂದ ಪಾಸ್ ಆಗುತ್ತಂತೆ. ಸೀದಾ ಕುಮಟಾ ಹೋಗ್ತೀವಿ. ರೋಡ್ ಮಾತ್ರ ಸಖತ್ತಾಗಿದೆ, ಫಾರೆಸ್ಟ್ ಇದು. ಇಳಿಯೋದು ಹಿಂಗೆ ಆ ಕಡೆಯಿಂದ ಸ್ವಲ್ಪ ಹೈಟ್ ಅಪ್ಪತ್ತಿದ್ರೆ ಈ ಕಡೆಯಿಂದ ಇಳ್ಕೊಂತ ಹೋಗೋದು. ಸಖತ್ತಾಗಿದೆ ಪ್ಲೇಸ್ ಮಾತ್ರ, ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಮತ್ತೇನು ಹೇಳೋಣ, ಫುಲ್ಲು ನೀರು ಇಳಿದ್ಬಿಟ್ಟವು. ಸ್ನಾನ ಮಾಡಿದೆ, ಸ್ನಾನ ಮಾಡಿ ಹತ್ತಿದೆ, ವಾಪಸ್ ನೀರು ಇಳಿದು. ಬೇಸಿಗೆ ಸಮ್ಮರ್ ಟೈಮಲ್ಲಿ ಎಷ್ಟು ಬೆವ್ತಿದ್ದೀನಿ ಅಂದರೆ ನಿನ್ನೆಯಿಂದ ಎಷ್ಟು ಬೆವ್ತಿದ್ದೀನಿ ಅಂದರೆ ಹಿಂಗೆ ಹಿಡ್ಕೊಂಡು ಹಿಂಗಂದ್ರೆ ಹಗಲೆಲ್ಲ ನೀರು ಬರುತ್ತೆ ಟ್ರಕ್ ಮಾಡ್ಬೇಕಾದ್ರೆ. ಸ್ನಾನ ಮಾಡಿ ಬಂದು ಹಿಂಗೆ ಗುರು ಫ್ರೆಶ್ ಆದರೂ ಮತ್ತು ನೀರು ಇಳಿತಿದೆ, ಅಷ್ಟು ಸೆಕೆ. ಈ ಅಡ್ವೆಂಚರ್ ಹೇಗನ್ನಿಸ್ತು ಅಂದರೆ ಭಯ ಆಗ್ತಿತ್ತು ಇಳಿಬೇಕಾದ್ರೆ, ಯಾಕಂದರೆ ಗೊತ್ತಿಲ್ಲ ರೂಟು. ಅದಕ್ಕೆ ನಿನ್ನೆ ಅಲ್ಲಿ ನನ್ನ ಟೆಂಟ್ ಹಾಕಿದ್ದ ಹತ್ರ ಒಬ್ಬ ಅಣ್ಣ ಇದ್ದ, ಅವರು ಅಂಗಡಿ ಇತ್ತು, ಹೋಟ್ಲಿತ್ತು, ಒಂದು ಶಾಪ್ ಇತ್ತು. ಅಲ್ಲಿ ಏನೂ ಸಿಗಲ್ಲ, ಎಗ್ ರೈಸ್ ಬಿಟ್ಟರೆ ಏನೂ ಸಿಗಲ್ಲ. ನಾನು ಮಧ್ಯಾಹ್ನನೇ ಊಟ ಆಗಿತ್ತು, ಹೊಟ್ಟೆ ಹಸಿವು ಇರಲಿಲ್ಲ. ಆದರೂ ಅಲ್ಲಿ ಅಲ್ಲಿರೋ ಹುಡುಗರು ಫೋರ್ಸ್ ಮಾಡಿದರು, ಊಟ ಮಾಡು ಇಲ್ಲಿ ಎಗ್ ರೈಸ್ ಚೆನ್ನಾಗಿರುತ್ತೆ ಫೇಮಸ್ ಅಂತ. ಎಗ್ ರೈಸ್ ತಿಂದೆ, ಸಖತ್ತಾಗಿತ್ತು ಎಗ್ ರೈಸ್ ಮಾತ್ರ. ಅಲ್ಲಿ ಎಗ್ ರೈಸ್ ತಿನ್ಕೊಂಡು ಅಲ್ಲೇ ಅಣ್ಣನ ಹತ್ರ ಅಲ್ಲೇ ಫೋನ್ ಚಾರ್ಜ್ ಹಾಕಿ ಹತ್ತತ್ರ 12:30 ತನಕ ಮಾತಾಡುತ್ತಾ ಕೂತ್ಕೊಂಡಿದ್ದೆ ಅಲ್ಲೇ ಅವ್ರ ಹತ್ರ. ಅವ್ರು ಈ ಇಡೀ ಸುತ್ತಲೂ ಕಾಡು ಬಗ್ಗೆ ಎಲ್ಲ ಹೇಳಿದರು ಅವರು. ಸಖತ್ತಾಗಿದೆ ಈ ಪ್ಲೇಸು. ಕರ್ನಾಟಕದಾಗೆ ಹೈಯೆಸ್ಟ್ ಮಳೆ ಆಗೋದಂದರೆ ಇದೇ ಪ್ಲೇಸ್ ಅಂತೆ. ಚಿರಪುಂಜಿ ಅಂತಿದ್ರು, ಆದರೆ ಚಿರಪುಂಜಿ ಸ್ವಲ್ಪ ದೂರ ಆಯಿತು. ಚಿರಪುಂಜಿಗೂ ದೂರ ಅಂದರೆ ಚಿರಪುಂಜಿ ಸ್ವಲ್ಪ ಕಮ್ಮಿ ಅಂತ ಹೇಳ್ತಾರೆ, ನಿಲ್ಕುಂದನೇ ಜಾಸ್ತಿ ಅಂತೆ. ಹೈಯೆಸ್ಟು ಮಳೆ ಆಗೋ ಪಾಯಿಂಟ್ ಅಂದರೆ ನಿಲ್ಕುಂದ ಅಂತೆ. ನಾವು ಆಗುಂಬೆ ಘಾಟ್ ಅಂತೀವಿ, ಆದರೆ ನಿಲ್ಕುಂದ ಕೂಡ ಹೈಯೆಸ್ಟು ಮಳೆ ಆಗುತ್ತಂತೆ. ಮತ್ತೇನು ಹೇಳೋಣ, ನಾನು ಅಡ್ವೆಂಚರ್ ಮಾಡಬೇಕಾದ್ರೆ ನನಗೆ ನಿನ್ನೆ ಗೊತ್ತಿರಲಿಲ್ಲ, ಆ ಬ್ರೋ ಹೇಳಿದರು ಇಲ್ಲಿ ಹೊಟ್ಟೆಹೊಳೆ ಒಂದು ಫಾಲ್ಸ್ ಅಂತ ಇದೆ, ಸಖತ್ತಾಗಿದೆ. ಆದರೆ ಅಲ್ಲಿ ಏನಪ್ಪ ಅಂದರೆ ಇಲ್ಲಿರೋ ಹಾವುಗಳನ್ನೆಲ್ಲ ಅದೇ ಫಾರೆಸ್ಟ್ ಒಳಗೆ ಬಿಟ್ಟಿರೋದು. ಹಾವು ಅಂದರೆ ಈಗ ನಾಡೊಳಗೆ ಬರ್ತಾವೆ ನೋಡ್ರಿ, ಕಾಳಿಂಗ ಸರ್ಪ. ಅಲ್ಲಿ ರೀಸೆಂಟಾಗಿ ಒಂದು 15 ಡೇಸ್ ಬ್ಯಾಕು ನಾನು ಮಲಗಿದ್ನಲ್ಲ, ಮಲಗಿರೋ ಅಂದರೆ ಎದುರುಗಡೆನೆ ಅಲ್ಲಿ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದ ಹತ್ರನೇ ಪಕ್ಕಕ್ಕೆ ಒಂದು ಕಾಳಿಂಗ ಸರ್ಪ ಹಿಡಿದಿದ್ರಂತೆ. ಬರೋಬ್ಬರಿ ಈ ಸೈಜ್ ಇತ್ತಂತೆ ಕಾಳಿಂಗ ಸರ್ಪ. ಅದನ್ನು ಹಿಡಿದು ತಗೊಂಬಂದು ಮತ್ತೆ ವಾಪಸ್ ಇಲ್ಲಿ ಬಿಟ್ರಂತೆ. ಇದೇ ಇದರಲ್ಲಿ ಇಲ್ಲೇ ಬಿಡೋದಂತೆ, ಇದೇ ಫಾರೆಸ್ಟಲ್ಲಿ ಸಿಕ್ಕಾಪಟ್ಟೆ ಹಾವು ಬಿಟ್ಟಿದ್ರಂತೆ. ನಾನು ಬೆಳಗ್ಗೆ ಎದ್ದು ಹೊಟ್ಟೆಹೊಳೆ ಫಾಲ್ಸ್ ಎಲ್ಲಿ ಅಂತ ಒಬ್ಬ ಅಂಕಲಿಗೆ ಕೇಳಿದೆ, ಅವ್ರು ಹೇಳ್ತಿದ್ದಾರೆ ಹೊಟ್ಟೆಹೊಳೆ ಫಾಲ್ಸ್ ಹಿಂಗೆ ಹೋಗ್ಬೋದು ಅಂತ ರೂಟಲ್ಲಿ ಹೇಳಿದ್ರು. ಬಟ್ ಅಲ್ಲಿ ಹೋಗಕ್ಕೆ ಹೋಗ್ಬೇಡ, ಅಲ್ಲಿ ಹಾವುಗಳೆಲ್ಲ ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಹಾವುಗಳಿದಾವಂತೆ. ನಿಜ ಸಿಕ್ಕಾಪಟ್ಟೆ ಹಾವುಗಳಿದಾವೆ, ಆದರೆ ಒಂದು ಕಾಣಿಸ್ಲಿಲ್ಲ ನನಗೇನೋ ಅಷ್ಟು. ಬಟ್ ಇರೋ ಬರೋ ಹಾವುಗಳನ್ನೆಲ್ಲ ತಂದು ಬಿಡೋದು ಇಲ್ಲೇ ಅಂತೆ.
ನಾನು ಅಡ್ವೆಂಚರ್ ಮಾಡಬೇಕಾದ್ರೆ ಏನಿಲ್ಲ, ಭಯ ಆಗ್ತಿತ್ತು, ಕಾಲೆಲ್ಲ ನಡ್ಗೋದು ಹಿಂಗೆ. ಯಾಕಂದರೆ ಪ್ಲೇಸ್ ಗೊತ್ತಿಲ್ಲ. ನಾನು ಅಲ್ಲಿ ಹೆಜ್ಜೆ ಇಡ್ತಿದ್ದೀನಂದರೆ ಅಲ್ಲಿ ಡೀಪ್ ಇರುತ್ತೆ, ಈ ಮರ ಬೇರುಗಳು ಇರುತ್ತವಲ್ಲ, ಬೇರುಗಳು ಹಿಂಗೆ step by step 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 ಅಂದು ಇಳ್ಕೊಂತ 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 ದಾರಿ ಕಾಣಿಸಲ್ಲ, ಅಕ್ಕಪಕ್ಕ ಏನು ಕಾಣಿಸಲ್ಲ, ಒಂದೇ ಒಂದು ಸಣ್ಣ ದಾರಿ, ಚಿಕ್ಕ ದಾರಿ ಇರುತ್ತೆ ಅಷ್ಟೇ. ಹಿಂಗೆ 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 ಹೋಗಿರುತ್ತೆ, ಮನುಷ್ಯರು ನಡೆದಿರೋ ದಾರಿ ಬಿಟ್ಟರೆ ಮರ ಬೇರುಗಳು ಒಂಥರ ಸ್ಟೆಪ್ ಬೈ ಸ್ಟೆಪ್ ಬೈ step ಮೆಟ್ಲು ಥರ ಇದಾವು, ಇಳಿತಾ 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 ಹೋಗ್ಬೋದು. ಈಗ ನೋಡ್ರಿ, ಇಲ್ಲೇನೋ ಒಂದು ಕಟ್ಟಿಗೆ ಏನೋ ಮುರಿದು ಬಿತ್ತು, ಇನ್ನೂ ಕೆಳಗೆ ಬೀಳ್ತಾಯಿದೆ. ಹಿಂಗೆ ಸೌಂಡ್ ಆಗ್ತಿದ್ರೆ ಭಾಳ ಭಯ ಆಗ್ತಿರ್ತದೆ ಸಡನ್ನಾಗಿ ಅಲರ್ಟು. ಯಾಕಂದರೆ ನಾವು ನಮ್ಮ ಜ್ಞಾನದಾಗೆ ನಮ್ಮ ಲೋಕದಾಗ ನಾವು ಇರ್ತೀವಿ ಪ್ಲೇಸ್ ಅಂತ, ಬಟ್ ಇಲ್ಲೇನೋ ಸಣ್ಣ ಪುಟ್ಟ ಆಗ್ತಿರ್ತವೆ, ಅಬ್ಸರ್ವ್ ಮಾಡಿದರೆ ಭಾರಿ. ನೋಡಿರಿ, ಈಗ ಮತ್ತೊಂದು ಬಿತ್ತು. ಈಗ ಬೀಳ್ತಾನೆ ಇರ್ತವೆ ಕಟ್ಟಿಗೆ ಹೂವು ಎಲೆ, ಕಟ್ಟಿಗೆ ಎಲೆಗಳು ಹಿಂಗೆ ಬೀಳ್ತಾನೆ ಇರ್ತವೆ. ನೋಡೋಣ ಇದು ರೋಡ್ ಹೇಗಿರುತ್ತೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ರೋಡ್ ಮಾತ್ರ ಸೈಕ್ ನೆಕ್ಸ್ಟ್ ಲೆವೆಲ್ ಇದೆ. ಹೋಗ್ತಾ ಹೋಗ್ತಾ ರೋಡಲ್ಲೇ ಸಣ್ಣ ಸಣ್ಣ ಜರಿಗಳು ಸಿಗ್ತಾವಂತೆ, ನೀರಿನ ಜರಿಗಳು. ನೋಡೋಣ ಹೇಗಿರುತ್ತೆ. ರಿಯಲಿ ನನಗೆ ತುಂಬ ಖುಷಿ ಆಗ್ತಿದೆ ಈ ಥರ adventure, solo adventure, solo camp, solo ride. ಹಿಂಗೆ ಈ ಸ್ಕೂಟಿಲಿ ನಾನು ಮೆಚ್ಚಲೇಬೇಕು. ಈ ಸ್ಕೂಟಿ ಮೈಲೇಜ್ ಎಷ್ಟು ಕೊಡುತ್ತೆ ಅಂದರೆ ಲೀಟ್ರಿಗೆ ಒಂದು 50 ಕಿಲೋಮೀಟರ್ಸ್ ಅಂತೂ ಮ್ಯಾಕ್ಸಿಮಮ್ ಕೊಟ್ಟೇ ಕೊಡುತ್ತೆ, 50 ಮೇಲೂ ಕೊಡುತ್ತೆ. ಎಕನಾಮಿ ಒಳಗೆ ಹೊಡೆದ್ರೆ 60 ತನಕ, 60, 65 ತನಕ ಕೊಡುತ್ತೆ. ನಾನು ಒಂದು ರೇಂಜ್ ಸ್ಪೀಡ್ 50-60 ಸ್ಪೀಡಲ್ಲಿ ಹೊಡೆದ್ರೆ ಆರಾಮ್ 50 ಆರಾಮ್ಸೆ ಕೊಡುತ್ತೆ. ನನಗೂ ಗೊತ್ತಿರಲಿಲ್ಲ ನನ್ನ ಗಾಡಿ ಇಷ್ಟು ಫಾಸ್ಟಾಗಿ ನಾನು ಸಿಟಿಯಲ್ಲಿ ಓಡಿಸಿ ಓಡಿಸಿ ಅದೊಂದು ಸೆಟ್ ಆಗ್ಬಿಟ್ಟಿತ್ತು ಹಿಂಗೆ ಅದೇ ಸ್ಪೀಡು. ಬಟ್ ಈಗ ನಾನು ಹೊರಗಡೆ ಬಂದಾಗ ಗೊತ್ತಾಯಿತು ನನ್ನ ಸ್ಕೂಟಿಲಿ ಈ ಥರನೂ ಅಡ್ವೆಂಚರ್, ಈ ಥರನೂ ಅಡ್ಡಾಡ್ಬೋದು ಅಂತ ಇವಲ್ಲೇ ಗೊತ್ತಾಗಿದ್ದು. ಯಾರ್ಯಾರು ಸ್ಕೂಟಿ ಇದೆ, ಕಂಡೀಷನ್ ಚೆನ್ನಾಗಿದ್ದರೆ ಮಾತ್ರ ಈ ಥರ ಅಡ್ವೆಂಚರ್ ಮಾಡ್ಬೋದು. ಆದರೆ ಆಲ್ಮೋಸ್ಟು ಅಪ್ಪೆಲ್ಲ ಹತ್ತಲ್ಲ, ನಾರ್ಮಲ್ ರೋಡ್ಗಳು ಆರಾಮ್ಸೆ ಹತ್ತುತ್ತವೆ, ಹೋಗ್ಬೋದು, ಆರಾಮ್ ಟ್ರಕ್ ಮಾಡ್ಬೋದು, ಅಡ್ಡಾಡ್ಬೋದು. ನನಗೆ ಭಾರಿ ಖುಷಿ ಆಯ್ತು ಸ್ಕೂಟಿ. ಏನಪ್ಪ ಅಂದರೆ ಏನು ಮುಂದೆ ಆರಾಮ್ ಬ್ಯಾಗ್ ಹಾಕಾಡ್ಬೋದು. ಈಗ ಗೇರ್ ಗಾಡಿ ಆದರೆ clutch, gear, bike full active ಇರ್ತೀವಿ. ಇದ್ರೆ ಸ್ಕೂಟಿಗಳೆಲ್ಲ ಆದ್ರೆ ಹಂಗೆಲ್ಲ ಸುಮ್ಮನೆ ಕುತ್ಕೊಂಡಲ್ಲೇ ಹೊಡಿತಿರ್ಬೇಕು. ಅದೊಂದು ಬಿಟ್ಟರೆ ಮತ್ತೇನಿಲ್ಲ, ಆರಾಮ್ಸೆ ಹೋಗ್ಬೋದು, ಹೋಗೋಕ್ಕೇನು ತೊಂದರೆ ಇಲ್ಲ. ಫುಲ್ಲು ಲಾಂಗ್ ಹೋಗೋಕ್ಕಲ್ಲ, ಮ್ಯಾಕ್ಸಿಮಮ್ 300 ಕಿಲೋಮೀಟ್ರ್ ಲಾಸ್ಟ್ ಒಳಗಡೆ ಸುತ್ಬೋದು. ಮತ್ತೇನು ಹೇಳೋಣ, ಆಗಲೇ ಉಂಚಳ್ಳಿ ವಾಟರ್ ಫಾಲ್ಸ್ ಅಂತೂ ಅದು ಸಿಕ್ಕಾಪಟ್ಟೆ ಅಯ್ಯಪ್ಪ ಆಗಲಿಲ್ಲ ನನ್ನ ಕೈಗೆ. ನನಗೆ ಯಾಕಷ್ಟು ಸುಸ್ತಾತಂದರೆ ಮಧ್ಯಾಹ್ನ ಊಟ ಮಾಡಿದೆ. ಅಲ್ಲಿ ಊಟ ಮಾಡ್ಬೇಕಾರೆ ಅಣ್ಣ ಹೇಳ್ದ ಎಲ್ಲಿಗೆ ಹೋಗ್ಬೇಕಂತ ಕೇಳ್ದೆ, ಉಂಚಳ್ಳಿ ಹೋಗ್ಬೇಕಂತ. ಅಲ್ಲಿ ಉಂಚಳ್ಳಿಗೆ ಹೋದಾಗ ಇಲ್ಲಿ ಊಟ ಸಿಗುತ್ತಂತ ಕೇಳಿದೆ. ಮಧ್ಯಾಹ್ನ ಆಗಲೇ 12, 1 ಗಂಟೆ ಆಗಿತ್ತು. ಹೊಟ್ಟೆ ಏನು ಹಸ್ತಿರ್ಲಿಲ್ಲ, ಬೆಳಗ್ಗೆ ಟಿಫನ್ ಮಾಡಿದ್ದೆ, ಇಡ್ಲಿ ಏನೋ ತಿಂದಿದ್ದೆ, ನನಗೆ ಹಸ್ತಿರ್ಲಿಲ್ಲ. ಆಯಿತು ಅಂತ ಹೊರಡ್ತಿದ್ದೆ. ಅಲ್ಲಿ ಊಟ ಸಿಗಲ್ಲ ಅಂತ ಗೊತ್ತಾಯಿತು ನನಗೇನು. ನಾನು ಹೆಂಗಿದ್ರು ಅಲ್ಲಿಂದ ನೆಕ್ಸ್ಟ್ ಬೇರೆ ವ್ಯೂ ಪಾಯಿಂಟ್ ನೋಡ್ಕೊಂಡು ಭೀಮನ್ ಗುಡ್ಡ ಅಂತ ಹೇಳಿದರು, ಅಲ್ಲಿ ನೋಡ್ಕೊಂಡು ಅಲ್ಲೇ ಎಲ್ಲ ಕ್ಯಾಂಪ್ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದೆ. ಭೀಮನ್ ಗುಡ್ಡನೂ ಮಾತ್ರ ನೆಕ್ಸ್ಟ್ ಲೆವೆಲ್ ಸಖತ್ತಾಗಿದೆ. ಯಾರ್ಯಾರು ಬರ್ತಿರೋ ಭೀಮನ್ ಗುಡ್ಡ ನೋಡ್ರಿ. ಒಂದು ಅಘನಾಶಿನಿ ರಿವರ್ ಪಾಯಿಂಟ್ ಕಾಣ್ತಿದೆ ದೂರದಿಂದ, ಏನು ಸಖತ್ತಾಗಿ ಫುಲ್ಲು ಫಾರೆಸ್ಟು, ಗುಡ್ಡ ಸೆಂಟ್ರಿಗೆ ದೂರದಲ್ಲಿ ನದಿ ಕಾಣುತ್ತೆ, ಸಖತ್ತಾಗಿದೆ ನದಿ ಪಾಯಿಂಟ್ ಮಾತ್ರ. ಇಲ್ಲೇನಂದರೆ ಪ್ರತಿ ಸಮ್ಮರಲ್ಲೂ ಈವ್ನಿಂಗ್ ಅಂದರೆ 4 ಗಂಟೆ ಆದರೆ ಮುಗೀತು. 4 ಗಂಟೆ ಮೇಲೆ ಫುಲ್ಲು ಫಾಗ್ ಇಲ್ಲಿ. ಆ ಕಡೆ ಭೀಮನ ಗುಡ್ಡ ಆ ಕಡೆ ಏನು ಪ್ಲೇಸ್ ಇದೆ, ವ್ಯೂ ಪಾಯಿಂಟ್ ಇದೆಲ್ಲ ಫುಲ್ಲು ಫಾಗು ಸಂಜೆ ಮೇಲೆ. ಬಿಟ್ಟರೆ ಚಳಿ ಏನಂತ ಬರೀ ಏನಾಗಲಿಲ್ಲ. ರಾತ್ರಿ ಸೆಕೆ ಮಾತ್ರ ಇತ್ತು, ಬೆಳಗಿನ ಜಾವ ಸ್ವಲ್ಪ ಚಳಿ ಆಯಿತು. ಏನೋ ಫುಲ್ ಕ್ಲೋಸ್ ಮಾಡ್ಕೊಂಡು ಮಲ್ಕೊಂಡೆ ಟೆಂಟ್ನ. ಬೆಡ್ಶೀಟ್ ಇಲ್ದಂಗೆ ಆರಾಮ್ ಮಲಗಿದ್ದಂದರೆ ಆರಾಮು, ಯಾಕಂದರೆ ಅಷ್ಟು ಸೆಕೆನೂ ಆಗಲಿಲ್ಲ ಇಲ್ಲಿ, ಅಷ್ಟು ಚಳಿನೂ ಆಗಲಿಲ್ಲ. ಮತ್ತು ನಾನು ಹೊರಡೋಣ, ಫುಲ್ಲು ನೀರು ಇಳಿದ್ಬಿಟ್ಟು ನನಗೆ ಈ ಜಾಕೆಟ್ ಒಳಗೆ ಹಾಕ್ಕೊಂಡು ಹೋಗೋಕ್ಕಾಗಲ್ಲ ಅನಿಸುತ್ತೆ. ನೋಡಿರಿ ಮತ್ತೊಂದು ಏನಾಗಿತ್ತು, ಹಿಂಗೆ ಬೀಳ್ತಾ ಇರ್ತಾವು ಫಾರೆಸ್ಟ್ ಒಳಗೆ. ಅದು ಬಿದ್ದರೆ ಹೆಂಗೆ ಗೊತ್ತಾ, ಎಲ್ಲಿ ತನಕ ಇಳಿಜಾರಿರುತ್ತೋ ಅದು ಸೀದಾ ಕೆಳಗೆ, ಅಲ್ಲಿ ಫುಲ್ ಸ್ಪೇಸ್ ಇದೆ, ಬಿದ್ದರೆ ಸೀದಾ ಕೆಳಗೆ ಬೀಳುತ್ತೆ. ನಾನೇನು ಫಾಲ್ಸ್ ಹತ್ರ ಹೋದ್ನಲ್ಲ ಅಲ್ಲಿ ತನಕ ಹೋಗುತ್ತೆ, ಅಷ್ಟು ಡೀಪ್ ಇದೆ ಅಲ್ಲಿ. ಯಾಕೆ ಇಷ್ಟು ಮಾತಾಡ್ತಿದ್ದೀನಿ ಅಂದರೆ ಒಬ್ಬನೇ ಅಲ್ಲ, ಈಗ ಇಲ್ಲಿ ತನಕ ಬಂದೀನಿ, ನನ್ನ ಎಕ್ಸ್ಪೀರಿಯೆನ್ಸ್ನ ಇಲ್ಲೇ ಶೇರ್ ಮಾಡೋಣ. ಊರಿಗೆ ಹೋದ್ಮೇಲೆ ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಹೇಳೋಕೆ ನಂಗೆ ಸರಿ ಹೋಗಲಿಲ್ಲ, ಅದಕ್ಕೆ ಇಲ್ಲೇ ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ತಿದ್ದೀನಿ. ಅಪ್ಪ ಇದನ್ನು ಹಾಕೊಂಡು ಇರೋಕ್ಕಾಗಿಲ್ಲ ನನ್ನ ಕೈಗೆ, ಅಷ್ಟು ಬೆವರ್ತಿದ್ದೀನಿ. ಇನ್ನೇನು ಬಿಸಿಲು ಬೀಳ್ತತೆ, ಇನ್ನೇನು ಹಿಂಗೆ ಹೋಗ್ತಾಯಿದ್ರೆ ಬಿಸಿಲು ಬೀಳೋ ಡೌಟು. ಫುಲ್ಲು ಫಾರೆಸ್ಟೇ ಇರೋದು ಹಿಂಗೆ. ಸಖತ್ತಾಗಿದೆ, ನಂಗೆ ನೋಡೋಕ್ಕೆ ಕಾಣ್ತಿದೆ. ನಾನು ಇಲ್ಲಿಂದ ಮುಂದೆ ಹೋಗಿಲ್ಲ, ಬರ್ತಾನೆ ಹಂಗೆ ಆಗಿತ್ತು. ಬರ್ತಾ ಬರ್ತಾ ಇಲ್ಲಿಂದ ಮುಂದೆ ಹೋಗಿಲ್ಲ ನಾನು, ಇಲ್ಲೇ ಲಾಸ್ಟ್, ಇಲ್ಲೇ ಅಲ್ಲಿ ಯಾವುದೋ ಫಾಲ್ಸ್ ಇದೆ ಅಂತ ಅಲ್ಲಿ ನೋಡಿದೆ, ಅಲ್ಲಿ ನಿಂತ್ಕೊಂಡಿದ್ದೆ. ಅವ್ರು ಏನು ಹೇಳಿದರು, ಎಂಟ್ರೆನ್ಸ್ ನಿನಗೆ ಬಾಟ್ಲಿ ಹಾಕಿದ್ದೀವಿ, ಬಾಟ್ಲಿ ಮೂಲಕ ಹೋಗಂತ ಹೇಳಿದರು. ಹೌದಾ ಅಂತೇಳಿ ಅಲ್ಲಿ ಹೋಗಿ ನಿಂತೀನಿ. ಅಲ್ಲಿ ಒಂದು ಸ್ವಲ್ಪ ದೂರ ಬಂದಮೇಲೆ ಕಟ್ಟಿಂಗಲ್ಲಿ ನೋಡ್ತಾಯಿದ್ದೀನಿ, ಅಲ್ಲಿ ಜಾಗ ಇದೆ, ಇಳಿಯೋಕೆ ಜಾಗ ಇದೆ ಫಾರೆಸ್ಟ್ ಒಳಗೆ. ಬಟ್ ಅಲ್ಲಿ ನೀರಿರೋ ಸೌಂಡು, ಫಾಲ್ಸು ಆ ಥರ ಏನು ಅನಿಸ್ತಾನೆ ಇಲ್ಲ. ಬರ್ತಾ ಬರ್ತಾ ನೋಡೋಣ, ಇನ್ನೂ ಮುಂದೆ ಹೋಗೋಣ ಮುಂದೆ ಹೋಗೋಣ ಅಂತ ಬಂದೆ. ಇಲ್ಲಿ ಎರಡು ಬಾಟ್ಲು ಕಾಣಿಸ್ತು, ಅವಾಗ ಗೊತ್ತಾಯ್ತು ಇಲ್ಲಿ ಫಾಲ್ಸ್ ಇದೆ ಅಂತ. ಇಲ್ಲಿ ಏನು ಮಾಡ್ತಾರೆ ಅಂದರೆ, ಹಿಂಗೆ ದಾರಿ ಇಳಿತಿದ್ದೀರಂದರೆ ಈ ಕಡೆನೂ ದಾರಿ ಇರ್ತಾವೆ, ಸಣ್ಣ ಪುಟ್ಟ ಸಣ್ಣ ಸಣ್ಣ ದಾರಿಗಳು ಇರ್ತಾವೆ. ಬಟ್ ಅಲ್ಲಿ ಹೋಗಿ ಜಾಗ ಇರಲ್ಲ, ಯಾರೋ ಹೋಗಿ ಇಳಿಯೋಕೆ ಹೋಗಿರ್ತಾರೆ, ಬಟ್ ಅಲ್ಲಿ ಜಾಗ ಇರಲ್ಲ. ಏನು ಮಾಡ್ತಾರೆ ಅಂದರೆ ಇಲ್ಲಿ ಜನರು, ಸುತ್ತಮುತ್ತ ಜನರು ಭಾರಿ ಹೆಲ್ಪಿಂಗ್ ನೇಚರ್. ಇಲ್ಲಿ ಫಾರೆಸ್ಟ್ ಆಫೀಸರ್ ಆಗಲಿ ಅವರೆಲ್ಲ ಅಲ್ಲಿ ಜಾಗ ಇಲ್ಲ ಅಂದರೆ ಅಲ್ಲೊಂದು ಮುರಿದಿರೋ ಕಟ್ಟಿಗೆ, ಮುರಿದಿರೋದು ಈ ಥರ ಒಂದು ಬಂಬು ಇಲ್ಲ ಮುರಿದಿರೋ ಒಂದು ದೊಡ್ಡ ಮರ ಗಿಡ ಹಾಕ್ಬಿಡ್ತಾರೆ, ದೊಡ್ಡ ಮರ ಹಾಕ್ಬಿಡ್ತಾರೆ ಸೈಡು, ಅಲ್ಲಿ ಜಾಗ ಇಲ್ಲ ಅಂತ ಅರ್ಥ. ಇಳಿಬೇಕಾದ್ರೆ ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಹಿಂಗೆ ಮರದ ಕೊಡ್ಡಗಳು ಕಾಣ್ತಾವು, ಸಣ್ಣ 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 ಪುಟ್ಟ ಕೊಡ್ಡಗಳೆಲ್ಲ ಕಾಣ್ತಾವು. ಅದು ನೋಡಿದರೆ ಹೇಳ್ಬೋದು ಅಲ್ಲಿ ಇಳಿಯೋಕೆ ಜಾಗ ಇಲ್ಲ ಅಂತ. ಏನಿದ್ರು ನಾವು ಎಲ್ಲಿ ಇಳಿತಿದ್ವೋ ಯಾವ ಪಾಯಿಂಟ್ ಹಿಂಗೆ ಸ್ಟಾರ್ಟ್ ಆದರೆ ಅದು ಮತ್ತೆ ಹಿಂಗೆ ಸ್ಟಾರ್ಟ್ ಆದರೆ ಈ ದಾರಿ ಇಲ್ಲ ಮತ್ತು ಹಿಂಗೆ ಹಂಗೆಲ್ಲೂ ಹೋಗಲ್ಲ, ಇಲ್ಲೆಲ್ಲ ಕಟ್ಟಿಗೆ ಹಾಕ್ಬಿಟ್ಟಿರ್ತಾರೆ, ಹಿಂಗೆ ಎಳಿಬೇಕು ಮತ್ತು ವಾಪಸ್ ಹಿಂಗೆ ಎಳಿತಾನೆ ಬರ್ಬೇಕು, ಆ ಥರ ಇತ್ತು. ನನ್ನ ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಅಂದರೆ ಏನು, ನಿನ್ನೆ ಹೇಳಿದ್ನಲ್ಲ ಅವಣ್ಣ ವಸಂತ್ ಅಂತ ಅವಣ್ಣನ ಹೆಸರು, ತುಂಬ ಸಪೋರ್ಟ್ ಮಾಡ್ದ ಅವನು, ಹೇಳ್ದ ಇಲ್ಲೆಲ್ಲ ಹೋಗು ಅಂತ. ಇನ್ನೊಂದು ಚರ ಅಂತ ಒಂದು ಚೇರ ಅಂತ ಒಂದು ದೇವಸ್ಥಾನ ಇದೆ ಅಂತೆ, ಗ್ರಾನೈಟಿಂದ ಮಾಡಿರೋದಂತೆ, ಸಖತ್ತಾಗಿದೆ, ಹೋಗಿ ನೋಡು, ಪ್ಲೇಸ್ ವರ್ತಿದೆ ಅಂತ ಹೇಳಿದರು. ಬಟ್ ನನಗೆ ಟೈಮ್ ಇರಲಿಲ್ಲ, ವಾಪಸ್ ಈಗ ಹೋಗ್ಬೋದು, ನಾನು ಹೋಗಿ ಟೆಂಪಲ್ ವಿಸಿಟ್ ಆಗ್ಬೋದು, ಆದರೆ ನನಗೆ ಈ ಕಡೆ ಹೋಗಂಗೆ ಅನಿಸ್ತಿದೆ. ಆದರೂ ನನಗೆ ಟೈಮ್ ಇದೆ, ಹೋಗಿ ಹೆಂಗೂ ಸ್ನಾನ ಆಯಿತು, ಹೋಗಿ ವಾಪಸ್ ಅಲ್ಲಿ ಟಿಫನ್ ಎಲ್ಲಾರು ಊರೊಳಗೆ ಮಾಡ್ಕೊಂಡು ವಾಪಸ್ ನಾನು ಚೆರ್ರಾಗೆ ಹೋಗ್ಬೋದು. ಆದರೆ ಚೆರ್ರ ಇಲ್ಲಿಂದ 9 ಕಿಲೋಮೀಟರ್ಸ್ ಹೋಗ್ಬೇಕು ವಾಪಸ್ಸು. ನಾನು ಉಂಚಳ್ಳಿ ಹತ್ರನೇ ಹೋಗಿದ್ರೆ ನಿನ್ನೆ ಗೊತ್ತಾಗಿತ್ತು, ಆದರೆ ನನಗೆ ಎನರ್ಜಿ ಇರಲಿಲ್ಲ, ಭೀಮನ ಗುಡ್ಡ ನೋಡೋಣ ಅನ್ಕೊಂಡು ಹೋಗಿದ್ದೆ. ಈಗ ಚರ್ರ ಹೋಗ್ಬೇಕಂದ್ರೆ ಮತ್ತೆ ವಾಪಸ್ ಉಂಚಳ್ಳಿ ಹತ್ರನೇ ಹೋಗ್ಬೇಕು, ಉಂಚಳ್ಳಿಯಿಂದ ಒಂದು 2 ಕಿಲೋಮೀಟ್ರ್ ಅಷ್ಟೇ ದೂರ ಇರೋದು ಅದು, ಮತ್ತೆ ಅಲ್ಲಿಗೆ ಹೋಗ್ಬೇಕು. ಬೇಡ, ಅದಕ್ಕೆ ವಾಪಸ್ ಇದೇ ರೂಟಾಗಿ ಹೋಗೋಣ.
ಅದು ಏನು ಹಿಸ್ಟಾರಿಕ್ ಪ್ಲೇಸ್ ಅಲ್ಲ, ರೀಸೆಂಟಾಗಿ ಪ್ರತಿಷ್ಠಾಪನೆ ಮಾಡಿರೋದು. ಸಖತ್ತಾಗಿದೆ, ಗ್ರಾನೈಟಿಂದ ಫುಲ್ಲು ದೇವಸ್ಥಾನ ಕಟ್ಟಿರೋದಂತೆ, ಚೆನ್ನಾಗಿದೆ ಅಂತೆ ಪ್ಲೇಸ್. ಏನಪ್ಪ ಅಂದರೆ ನನ್ನ ಹತ್ರ ಡ್ರೋನ್ ಒಂದಿಲ್ಲ, ಡ್ರೋನ್ ಇದ್ದರೆ ಆರಿಸಿದ್ದೆ, ಡ್ರೋನ್ ಇಲ್ಲ. ದಯವಿಟ್ಟು ಬೇಜಾರಾಗಬೇಡ್ರಿ, ಇಷ್ಟೆಲ್ಲ ಸುತ್ತದೆ ನಾನು ನಿನ್ನ ಹತ್ರ ಡ್ರೋನ್ ಇಲ್ಲ ಅಂತ ಎಲ್ಲ ಬೇಜಾರಾಗಬೇಡ್ರಿ. ನಾನು ಇರೋಷ್ಟು ಎಷ್ಟು ನನ್ನ ಹತ್ರ ಅಗತ್ಯ ಇದೆಯೋ ಅಷ್ಟು, ಅದನ್ನು ಮೀರಿ ನಾನು ಈ ಥರ ಅಡ್ವೆಂಚರ್ ಟ್ರಕ್ನ ನಾನು ಫಾಲೋ ಮಾಡ್ತಿದ್ದೀನಿ, ಜರ್ನಿ ಕಂಟಿನ್ಯೂ ಮಾಡ್ತಿದ್ದೀನಿ. ನೋಡೋಣ ಡ್ರೋನಿಗೇನು ತಗೋಣ ಡ್ರೋನ್ನ. ಸದ್ಯಕ್ಕೆ ನನ್ನ ಹತ್ರ ಏನೇನಿದೆ ಅದರಲ್ಲೇ ಸುತ್ತುತ್ತಾ ಇದ್ದೀನಿ. ಯಾಕಂದರೆ ಒಂದೇ ಸರಿ ಎಲ್ಲ ತಗೊಂಡು ಸುತ್ತುತ್ತೀನಿ ಅಂದರೆ ಮಜಾ ಬರೋಲ್ಲ. ಎಲ್ಲದನ್ನೂ ಅರ್ನ್ ಮಾಡ್ತಾ ಮಾಡ್ತಾ ಹೋದರೆ ಸಖತ್ತಾಗಿರುತ್ತೆ ಲೈಫು, ಎಂಜಾಯ್ ಮಾಡ್ಬೋದು ಮೂಮೆಂಟ್ಸ್, ಪ್ರತಿಯೊಂದು ಮೂಮೆಂಟು ಎಂಜಾಯ್ ಮಾಡ್ಬೋದು. ಪ್ರತಿಯೊಂದನ್ನು ಒಂದೇ ಸರಿ ಎಲ್ಲನೂ ತಗೊಳಕ್ಕಾಗಲ್ಲ, ಬರ್ತಾ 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 ಒಂದೊಂದೇ ಒಂದೊಂದೇ ತಗೊಳ್ತಾ ತಗೊಳ್ತಾ ಹೋಗೋದು, ಕಂಟಿನ್ಯೂ ಮಾಡೋದು ನಮ್ಮ ಜರ್ನಿನ. ಸುಳ್ಳಲ್ಲ, ಒಬ್ಬನು ಕ್ಯಾಂಪರು ಕ್ಯಾಂಪ್ ಆಗ್ತಿದ್ದಾನೆಂದರೆ ಎಷ್ಟು ಐಟಮ್ಸ್, ಎಷ್ಟು ಒಬ್ಬನು ಕ್ಯಾಂಪರ್ ಕ್ಯಾಂಪ್ ಆಗ್ತಿದ್ದಾನೆಂದರೆ ಎಷ್ಟು ವಸ್ತುಗಳನ್ನ ಕ್ಯಾರಿ ಮಾಡ್ಬೇಕಂತ ಇವಾಗಲೂ ಗೊತ್ತಾಗ್ತಿರೋದು. ಚಾರ್ಜರ್ ಇವೆಲ್ಲ ಬಿಟ್ಬಿಡ್ರಿ, ಇದು ಬಿಟ್ಟರು ಟೆಂಟು, ಬಟ್ಟೆ ಬಿಡ್ರಿ, ಟೆಂಟು, ಈ ಥರ ಅಡುಗೆ ಮಾಡೋದು ಪಾತ್ರೆ, ವೆಸಲ್ಸು, ಸ್ಟೌವು, ಅದಕ್ಕೆ ಸಪ್ರೇಟು ಮತ್ತು ಬೇರೆ ಎಲ್ಲ ವಸ್ತುಗಳು ತಗೋಬೇಕು, ಸ್ಪೂನು ಎಲ್ಲನೂ ತಗೋಬೇಕು. ಇವೆಲ್ಲನೂ ಕ್ಯಾರಿ ಮಾಡಿ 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 ಮಿನಿಮಮ್ ಅಂದರೂ 2ರಿಂದ 3 ದೊಡ್ಡ ದೊಡ್ಡ ಬ್ಯಾಗ್ ಹಾಕವು, ದೊಡ್ಡ ಬ್ಯಾಗ್ ಆಗುತ್ತೆ. ಒಬ್ಬನು ಕ್ಯಾಂಪರ್ ಕ್ಯಾಂಪ್ ಆಗ್ತಿದ್ದಾನೆಂದರೆ ಎಲ್ಲ ಸೆಟಪ್ ಇರಬೇಕಾದ್ರೆ ಒಂದು ವಸ್ತು ಮಿಸ್ ಆದರೂ, ಈ ಥರ ಎಲ್ಲಾರು ಹೋದಾಗ ಒಂದು ವಸ್ತು ಮಿಸ್ ಆದರೂ ಏನೋ ಒಂಥರ ಕಳ್ಕೊಂಡಂಗೆ ಆಗುತ್ತೆ, ಅಷ್ಟು ಕಷ್ಟ ಅದು ಕ್ಯಾಂಪರ್ ಲೈಫು. ಯಾರ್ಯಾರು ಕ್ಯಾಂಪ್ ಮಾಡ್ತಿದ್ದೀರೋ, ಯಾರ್ಯಾರು ಈ ಥರ ಫಾರೆಸ್ಟ್ ಒಳಗೆಲ್ಲ ಕ್ಯಾಂಪ್, ಯಾರ್ಯಾರು ವೈಲ್ಡ್ ಲೈಫ್ ಸೆಂಚುರಿ ವೈಲ್ಡ್ ಲೈಫಲ್ಲಿ ಅಡ್ಡಾಡ್ತಿದ್ದೀರೋ, ಯಾರ್ಯಾರು ವೈಲ್ಡ್ ಒಳಗೆ ವೈಲ್ಡ್ ಲೈಫ್ನ ಫಾಲೋ ಮಾಡ್ತಿದ್ದೀರೋ, ಅವ್ರಿಗೆಲ್ಲ ಕೇಳ್ಕೊಳೋದಿಷ್ಟೇ, ತುಂಬ ಸೇಫಾಗಿ ಅಡ್ಡಾಡಿ. ನಿಮ್ಗೆ ಹೇಳೋದು ದೊಡ್ಡದಲ್ಲ, ಯಾಕಂದರೆ ನೀವು ವೈಲ್ಡ್ ಲೈಫಲ್ಲಿ ಅಡ್ಡಾಡೋದೆಲ್ಲ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಅಡ್ಡಾಡಿರ್ತಾರೆ. ತುಂಬ ಹೊತ್ತು ಮಾತಾಡೋದೆ ಅನಿಸುತ್ತೆ, ಹೋಗೋಣ. ನೀರಿದೆ, ಖುಷಿ ಆಗ್ತಿದೆ ನೀರು ನೋಡಿದರೆ, ಯಾಕಂದರೆ ಅಷ್ಟು ಸೆಕೆ, ಅಷ್ಟು ಬೆವರ್ತಿದೆ ಬಾಯಿ. ನೀರಿದ್ದರೆ ಏನೋ ಒಂಥರ ಸಮಾಧಾನ. ಹೋಗೋಣ, ಇದನ್ನೇ ಕಟ್ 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 ಮಾಡಿ ಒಂದು ವಿಡಿಯೋ ಮಾಡ್ತೀನಿ. ನಾನು ಕ್ಯಾಂಪ್ ಹಾಕಿದ್ದಂದರೆ ನಿನ್ನೆ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನಾನು ಕ್ಯಾಂಪ್ ಭೀಮನಗುಡ್ಡ ಎಂಟ್ರೆನ್ಸ್ ಗೇಟ್ ಹತ್ರ ಕ್ಯಾಂಪ್ ಹಾಕಿದ್ದೆ, ಚೆಕ್ ಪೋಸ್ಟ್ ಹತ್ರ. ಅಲ್ಲಿ ಸಂಜೆ ಮೇಲೆ ಯಾರೂ ಇರೋಲ್ಲ, ಸಂಜೆ 6:30 ಆದರೆ ಕ್ಲೋಸ್. ಅಲ್ಲಿ ಹೋಗಿ ಅಲ್ಲಿ ಒಬ್ಬ ಹುಡುಗ ಇದ್ದ, ಆ ಹುಡುಗನ ಕೇಳಿದೆ, ಅಪ್ಪ ಇಲ್ಲಿ ರಾತ್ರಿ ಮಲ್ಗ್ಬೋದು ಅಂತಂದ. ಅವನೇನು ಹೇಳಲಿಲ್ಲ. ನಾನು ಮಕ್ಕಂಡಿದ್ದ ಹತ್ರ ಹಿಂದ್ಗಡೆ ಒಂದು ರೋಡ್ ಹೋಗುತ್ತೆ, ನಿಮ್ಗೆ ಬೆಳಗ್ಗೆ ತೋರಿಸ್ತೀನಿ ಅಂತ ಒಂದು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ. ಹಿಂದ್ಗಡೆ ಹೋಗ್ಬೋದು, ಅಲ್ಲಿ ಹೋಗಿ ಹಿಂಗೆ ಕೆಳಗೆ ಇಳಿದ್ರೆ ಅಲ್ಲಿ ಒಂದು ಮನೆ ಕಟ್ತಿದ್ರು. ಆ ಕಡೆ ಎಲ್ಲ ಕಾಡು, ಮತ್ತೆ ಆ ಕಡೆ ಗುಡ್ಡ ಎಲ್ಲ ಐತೆ, ಬೆದಲು ಕಾಡು ಕಾಣ್ತದೆ, ಗುಡ್ಡ ಕಾಣುತ್ತೆ. ಯಾವುದೋ ಹುಳಗುರು ನನ್ನ ಮಾತಿಗೆ ಫುಲ್ಲು ಸೌಂಡ್ ಮಾಡ್ತಿದ್ದೆ, ಗುಡ್ಡ ಕಾಣ್ತಿದೆ. ನಾನು ಏನು ಮಾಡಿದೆ, ಬಿಡು ಇಲ್ಲೇ ಆಗಲೇ 6:30 ಅಲ್ಲೇ ನಾನು ಅಲ್ಲೇ ಟೈಮ್ ಪಾಸ್ ಮಾಡ್ಕೊತ ಬಂದೆ. ಟೈಮ್ ಆಯ್ತಲ್ಲ ಅಂಥೇಳಿ ನಾನು ಹೋಗ್ತಾನೆ ಪ್ಲ್ಯಾನ್ ಹಾಕಿದೆ, ಇಲ್ಲಿ ಮಲಗ್ಬೋದು, ಚೆಕ್ ಪೋಸ್ಟಲ್ಲ ಮಲಗ್ಬೋದು ಅಂತ. ನಾನು ವೈಲ್ಡ್ ಲೈಫಲ್ಲ ಚೆಕ್ ಪೋಸ್ಟಲ್ಲ ಸೇಫ್ ಅಂತ ನಾನು ಅಂದ್ಕೊಂಡು ಹೋದೆ. ವಾಪಸ್ ಅಲ್ಲೆಲ್ಲ ಪ್ಲೇಸ್ ನೋಡ್ತಾ ವಾಪಸ್ ಬಂದೆ. ಬಂದು ಏನು ಮಾಡಿದೆ ಅಂದರೆ, ಹಾಕಿದೆ, ಒಂದು 7:30 ಒಳಗೆ ಟೆಂಟ್ ಹಾಕಿದೆ. ಟೆಂಟ್ ಹಾಕಿ ಮತ್ತು ಬಟ್ಟೆ ಎಲ್ಲ ನೀಟಾಗಿ ಮಡಚಿ ಪ್ಯಾಕ್ ಮಾಡೋದಕ್ಕೆ ಮಲಗಿದೆ. ಸ್ವಲ್ಪ ಅವಾಗ ಭಯ ಅಂದರೆ ಚಂದ್ರ ಇಲ್ಲ, ಒಂದು ಸ್ಟಾರ್ಸ್ ಕಾಣ್ತಿಲ್ಲ, ಬಿಟ್ಟರೆ ಹುಳ, ಲೈಟಿನ ಹುಳಗಳು ಕಾಣ್ತಿದ್ವು, ಒಂದು ಎರಡು ಅಲ್ಲಿ ಅಲ್ಲೆಲ್ಲ ಹಾರಾಡ್ತಿದ್ವು. ಅದು ಬಿಟ್ಟರೆ ಏನೇನು ನನ್ನ ಹತ್ರ ಟಾರ್ಚ್ ಬಿಟ್ಟರೆ ಏನೇನು ಬೆಳಕಿಲ್ಲ, ಎಲ್ಲ ಫುಲ್ ಕತ್ತಲು. ಏನು ಮಾಡೋದಪ್ಪ ಅಂದು ಸ್ವಲ್ಪ ಜೋರಾಗಿ ಗಾಳಿ ಸ್ಟಾರ್ಟ್ ಆಯ್ತು. ಇದೇನಿದು ಅಂತೇಳಿ ಪ್ರತಿಯೊಂದು ಶಬ್ದನೂ ನಾನು ಕೇಳ್ತಿದ್ದೆ. ಸ್ಟಾರ್ಟಿಂಗ್ ನನಗೆ ಹಂಗೆ ಒಂದು ಅರ್ಧ 1 ಅವರ್ ನಾನು ಅಲ್ಲಿ ಏನೇನು ಸೌಂಡ್ ಆಗ್ತಿದೆ ಅಬ್ಸರ್ವ್ ಮಾಡಿಬಿಡ್ತೀನಿ. ಆಮೇಲೆ ಅದು ಎಷ್ಟು ಸೌಂಡ್ ಆದರೂ ಬಿಡು ಏನೋ ಇರ್ಬೋದು ಅನ್ಕೊತೀನಿ. ಸ್ಟಾರ್ಟಿಂಗ್ ಸ್ವಲ್ಪ ಗಾಳಿ ಜೋರಾಗಿ ಬೀಸ್ತು. ಬೀಸಿದಾಗ ಎಲೆ ಒಂದು ಸ್ವಲ್ಪ ಕಟ್ಟಿಗೆ ದಪ್ಪಂದು ಏನೋ ಒಂದು ಬಿದ್ದಂಗಾಯಿತು. ಫುಲ್ಲು ಭಯ ಆಗ್ಬಿಡ್ತು. ನನಗೊಂದು ಗೊತ್ತಿದ್ದು ಈ ಫಾರೆಸ್ಟ್ ಒಳಗೆ ಕಾಡೆಮ್ಮೆ ಗಮ್ಮೆಗಳು ಇದಾವಂತ ಕೇಳ್ಪಟ್ಟಿದ್ದೆ. ಗಮ್ಮೆನಾರು ಹೋಗ್ತಿರ್ಬೋದು, ಒಂಥರ ಹೆಜ್ಜೆ ಇಡ್ತಾರೆ, ದಪ್ಪ ದಪ್ಪ ಸೌಂಡೆಲ್ಲ ಕೇಳ್ತಿತ್ತು. ಏನೋ ಇರ್ಬೋದು ಬಿಡು, ಏನೋ ಪ್ರಾಣಿ ಏನೋ ಹೋಗ್ತಿರ್ಬೋದು, ಆ ಥರನೂ ಫೀಲ್ ಆಯಿತು. ನಾನು ಟೆಂಟನ್ನ ಹಿಂಗೆ ಕ್ಲೋಸ್ ಮಾಡ್ಕೊಂಡು ಅಲ್ಲೇ ಕುತ್ಕೊಂಡಿದ್ದೆ ಎಷ್ಟೊತ್ತು, ಮಲಗಿದೆ. ಆಮೇಲೆ ಚೆಕ್ ಪೋಸ್ಟ್ ಮಲ್ಕೊಂಡಿದ್ದೆ ಫೋನ್ ಹಿಡ್ಕೊಂಡು. ಚೆಕ್ ಪೋಸ್ಟರು ಗಾಡಿ ಬಂತು, ದೂರದಿಂದ ಗೊತ್ತಾಗ್ಬಿಡುತ್ತೆ. ಅಲ್ಲಿಂದ ಒಂದು ಹಾಫ್ ಕಿಲೋಮೀಟ್ರು ಕೆಳಗಡೆ ಊರಿದೆ, ವಾಪಸ್ ಅದು ಭೀಮನಗುಡ್ಡ ಚೆಕ್ ಪೋಸ್ಟಿಂದ ಇಳಿದ್ರೆ ಒಂದು ಊರಿದೆ. ಅಲ್ಲಿ ಊರಾಗೆಲ್ಲ ಕೇಳ್ತಿತ್ತು, ಚಿಕ್ಕ ಮಕ್ಕಳೆಲ್ಲ ಕೂಗಾಡೋದು ಸೌಂಡೆಲ್ಲ ಕೇಳ್ತಿತ್ತು, ಹಾರ್ನು ಗಾಡಿ ಸೌಂಡೆಲ್ಲ ಕೇಳ್ತಿತ್ತು. ಹಂಗೆ ಬಿಡು ಇಲ್ಲೇ ಜನ ಇದ್ದಾರೆ ಅಂತ ಆರಾಮಾಗಿದ್ದೆ ನಾನು. ಹಂಗಾಗಿ ಮಲಗಿದ್ದೆ. ಆಮೇಲೆ ಬಂದು ಚೆಕ್ ಪೋಸ್ಟರ್ ಬಂದು ಇಲ್ಲೆಲ್ಲ ಮಲ್ಗೋಗಿಲ್ಲ, ಇಲ್ಲಿ ರೀಸೆಂಟಾಗಿ ಚಿರತೆ ಅಟ್ಯಾಕ್ ಮಾಡಿದೆ, ಮಲ್ಗೋಗಿಲ್ಲ ಅಂತ ಹೇಳಿದರು. ಮಲಗ್ಬೋದಿತ್ತು, ನಿನ್ನ ಜೊತೆ ಯಾರು ಇನ್ನೊಬ್ರು ಇದ್ದರೆ ನಾನು ಬಿಡ್ತಿದ್ದೆ, ಮಲಗ್ಬೋದಿತ್ತು, ಸೇಫ್ ಏನಂತ ಬರೇನಿಲ್ಲ. ಬಟ್ ಇಲ್ಲೂ ಚಿರತೆಗಳೆಲ್ಲ ಅಡ್ಡಾಡ್ತಾವೆ ಅಂತ ಹೇಳಿದರು. ಆಲ್ಮೋಸ್ಟ್ ಚಿರತೆಗಳೆಲ್ಲ ಅಡ್ಡಾಡ್ತವೆ, ಇದು ವೈಲ್ಡ್ ಲೈಫ್ ಸೆಂಚುರಿ, ಏನಾರು ಆದರೆ ವೈಲ್ಡ್ ಲೈಫ್ ಫಾರೆಸ್ಟ್ ಇದು, ಏನಾರು ಆದರೆ ನಮ್ಮ ಮೇಲೆ ಬರುತ್ತೆ, ನಮಗೆ ಇದು ಮಾಡ್ತಾರೆ ರಿಸ್ಕ್ ಅಂತ. ನಾನು ಒಂದೇ ಮಾತು, ಆಯ್ತು ಸರ್, ನಾನು 5 ಮಿನಿಟ್ಸ್ ಟೈಮ್ ಕೊಟ್ಟರು ಅಷ್ಟು ಪ್ಯಾಕ್ ಮಾಡ್ತೀನಿ. ಅವ್ರು ಟಾರ್ಚ್ ಹಾಕಿ ನಾನು ಫುಲ್ಲು ಪ್ಯಾಕ್ ಮಾಡಿ ರೆಡಿ ಆದೆ. ಆಮೇಲೆ ಅವ್ರು ಹೇಳೋಕೆ ಪ್ಲೇಸ್ ಬಗ್ಗೆ ಹೇಳುತ್ತಾ ಹೋದರು, ಈ ಪ್ಲೇಸ್ ಹಿಂಗೆ, ಇಲ್ಲಿಂದ ಉಂಚಳ್ಳಿ ವಾಟರ್ ಫಾಲ್ಸ್ ಹಿಂಗೆ, ಅಘನಾಶಿನಿ ರಿವರು ಎಲ್ಲದೂ ಹೇಳ್ತಾ ಬಂದರು. ನಿಜ ತುಂಬ ಖುಷಿ ಆಯಿತು ಅವ್ರು ಹೇಳೋದು ನೋಡಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಷ್ಟು ನಾನು ಮಲಗಿದ್ದೀನಿ ಅಂದರೆ ಆ ಜಾಗದಲ್ಲಿ ಆ ಹಿಂದ್ಗಡೆ ಏನೇನು ಪ್ಲೇಸ್ ಇದ್ದಾವಲ್ಲ, ಫುಲ್ಲು ಹಿಸ್ಟ್ರಿ ನನಗೆಲ್ಲ ಅದೇ ರಾತ್ರಿ ಅದೇ ಜ್ಞಾಪಕ ಬರ್ತಿತ್ತು, ನಾನು ಎಂಥ ಪ್ಲೇಸಲ್ಲಿ ಬಂದಿದ್ದೀನಿ ಅಂತ. ಉಂಚಳ್ಳಿ ವಾಟರ್ ಫಾಲ್ಸಲ್ಲಿ ಯಾವಾಗಲೂ ನೀರಿರುತ್ತಂತೆ, ಮಳೆಗಾಲದಾಗಂದ್ರೂ ಇನ್ನೂ ಸಿಕ್ಕಾಪಟ್ಟೆ ನೀರು, ಸಮ್ಮರ್ ಟೈಮಲ್ಲೂ ಫುಲ್ ನೀರು ಇರುತ್ತಂತೆ. ನನಗೆ ಆ ಫಾಲ್ಸು ನನಗೀಗೂ ಡೌಟ್ ಇದೆ, ಅದು ಹೊಂಡದಿಂದ ಯಾವುದೋ ಹೊಂಡ ಅಂತ ಇದೆ, ಹೊಂಡದಿಂದ ಬಂದು ಬೀಳ್ತದೆ. ನಾನು ಎಕ್ಸಾಕ್ಟ್ ಆಮೇಲೆ ಹೇಳ್ತೀನಿ ನಿಮಗೆ. ಹೊಂಡದಿಂದ ಬಂದು ಬೀಳುತ್ತಂತೆ. ಆ ಹೊಂಡದಿಂದ ಬೀಳ್ತಾ ಬೀಳ್ತಾ ಬಂದು ಆ ಉಂಚಳ್ಳಿ ಫಾಲ್ಸಿಗೆ ಬಂದು ಬೀಳ್ತದೆ. ನಾನು ಅಲ್ಲಿಂದ ಬಿದ್ದು ಅಘನಾಶಿನಿ ರಿವರ್ ಮತ್ತೆ ಕಂಟಿನ್ಯೂ, ರಿವರ್ ಕಂಟಿನ್ಯೂ. ರಿವರು ಹೊಂಡದಿಂದ ಸ್ಟಾರ್ಟ್ ಆಗಿ 117 ಕಿಲೋಮೀಟ್ರ್ ಇದೆ. ಇದು ಏನು ಅಘನಾಶಿನಿ ರಿವರ್ ಪಾಯಿಂಟ್ ಇದೆಯಲ್ಲ, 117 ಕಿಲೋಮೀಟ್ರ್ ಏನೋ ಇದೆ. ಅದು ಬರ್ತಾ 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 ಏನಂದರೆ ಹೊಂಡದಿಂದ ಸ್ಟಾರ್ಟಾಗಿ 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 ಹಿಂಗೆ ಇಲ್ಲೇ ಹೊಟ್ಟೆ ಹೊಳೆ ಫಾಲ್ಸ್ ಇದೆಯಲ್ಲ, ಹೊಟ್ಟೆ ಹೊಳೆ ಫಾಲ್ಸು, ಆಮೇಲೆ ಇಲ್ಲಿಂದ ಈ ನೀರು ಶಿಸ್ತು ಮತ್ತೆ ಉಂಚಳ್ಳಿಗೆ ಹೋಗ್ತತಿ, ಉಂಚಳ್ಳಿಯಿಂದ ಮತ್ತೆ ಅಲ್ಲಿಂದ ಬೀಳುತ್ತೆ, ಮತ್ತೆ ಅಘನಾಶಿನಿ ರಿವರ್, ಮತ್ತೆ ರಿವರ್ ಕಂಟಿನ್ಯೂ, ಮತ್ತೆ ಹಿಂಗೆ ಹೋಗುತ್ತಂತೆ. ಹಿಂಗೆ 117 ಕಿಲೋಮೀಟ್ರ್ ಕಂಟಿನ್ಯೂ ಆಗಿ ಉಂಚಳ್ಳಿಯಿಂದ ಸೀದಾ ಕುಮಟ. ಕುಮಟ ನೋಡಿರಲ್ಲ, ಅರಬ್ಬಿ ಸಮುದ್ರ, ಆ ಅರಬ್ಬಿ ಸಮುದ್ರ ಸೇರುತ್ತೆ. ನಿಮಗೆ ಒಂದು ನಾನು ಓಮ್ ಬೀಚಲ್ಲಿ ಒಂದು ಬೋಟ್ ರೈಡ್ ಮಾಡ್ಬೇಕಾದ್ರೆ ಅಲ್ಲಿ ಒಬ್ಬ ಅಂಕಲ್ ತೋರಿಸ್ತಾರೆ ಬೋಟ್ ಇವರು ಗೈಡ್ಗಳು ಹೇಳ್ತಾರೆ ನೋಡ್ರಿ, ಅವ್ರು ಏನು ಹೇಳ್ತಾರೆ, ಇಲ್ಲಿ ಅಘನಾಶಿನಿ ರಿವರ್ ಪಾಯಿಂಟ್ ಇದೆ ಅಂತ ಹೇಳ್ತಾರೆ ನೋಡ್ರಿ. ಅಘನಾಶಿನಿ ರಿವರ್ ಪಾಯಿಂಟ್ ಇದೆ, ಅರಬ್ಬಿ ಸಮುದ್ರ ಅಂತ ಎಲ್ಲ ರಿವರ್ ಪಾಯಿಂಟ್ ಈ ಕಡೆ ಹೋದರೆ ನಿರ್ವಾಣ ಬೀಚ್ ಅಂತ ಹೇಳಿ ತೋರಿಸಿದ್ರು. ಅಲ್ಲಿ ಕೂಡುತ್ತೆ. ನಾನು ವಿಡಿಯೋದಲ್ಲಿ ನೀವು ಅಬ್ಸರ್ವ್ ಮಾಡಿರಿ, ನಾನು ಆ ಕಡೆ ವಿಡಿಯೋ ಆ ಆ್ಯಂಗಲ್ದಲ್ಲಿ ವಿಡಿಯೋ ಮಾಡಿದ್ದೀನಿ, ಆ ಕಡೆ ತಿರುಗಿಸಿದ್ದೀನಿ ವಿಡಿಯೋ. ಅಲ್ಲಿ ಅವ್ರು ಹೇಳ್ಬೇಕಾದ್ರೆ ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ನಾನು ಯಾವ ಕಡೆ ವಿಡಿಯೋ ತಿರುಗಿಸಿದ್ರೆ ಆ ಕಡೆ ನದಿ ಕೂಡಿದೆ, ಇದೇ ಅಘನಾಶಿನಿ ರಿವರ್ ಅಲ್ಲಿ ಕೂಡಿದೆ. ಏನೋ ಬಿತ್ತು ಈ ಥರ ಹಂಗೆ ಹಂಗೆ ಬೀಳ್ತಿರ್ತಾವೆ ಹೋಗುವಾಗ. ಯಾಕೆ ಇಷ್ಟೊತ್ತು ಮಾತಾಡ್ತೀನಿ, ಸ್ವಲ್ಪ ಸುಧಾರಿಸಿ ಅಂತ ಇದ್ದೀನಿ ಅದಕ್ಕೆ. ಮತ್ತು ಈ ರಿವರ್ ಇದೇನು ಮೊಟ್ಟೆಹೊಳೆ ಫಾಲ್ಸು ಉಂಚಳ್ಳಿಯಿಂದ ಸೇರಿ ಉಂಚಳ್ಳಿಯಿಂದ ಇಷ್ಟು ಹರಿದು ಮತ್ತೆ ಇಲ್ಲಿಂದ ಕುಮಟಾ, ಕುಮಟಾಯಿಂದ ಅರಬ್ಬಿ ಸಮುದ್ರ. ಕುಮಟಾ ಹತ್ರ ಒಂದು ದೊಡ್ಡ ಬ್ರಿಡ್ಜ್ ಬರುತ್ತೆ ನೋಡ್ರಿ, ಆ ಬ್ರಿಡ್ಜ್ ಮೂಲಕ ಅರಬ್ಬಿ ಸಮುದ್ರ ಸೇರುತ್ತೆ. ಇಷ್ಟು. ಇಲ್ಲಿ ಇನ್ನೊಂದೇನೆಂದರೆ 20 ಅಡಿಗೆ ನೀರು ಬೀಳುತ್ತಂತೆ. ನಾನು ಹೋಗಿದ್ನಲ್ಲ, ನಾನು ಉಳ್ಕೊಂಡಿರೋ ಟೆಂಟ್ ಆಗಿರೋದು ಸುತ್ತಮುತ್ತ ಮನೆಯನ್ನು 20-30 ಅಡಿಗೆ ನೀರು ಬೀಳುತ್ತಂತೆ. ನಾನು ನಿನ್ನೆ ನೀರು ತುಂಬ್ಸೋಕೆ ನೀರು ಕುಡಿಯೋಣ ಅಂತ ಅಲ್ಲಿ ಹೋಗಿದ್ದೆ, ನೀರು ತುಂಬ್ಸೋಣ ಅಂತ. ಅಲ್ಲಿ ಅವರು ಕೇಳಿದರು, ಇದು ನೀರು ಎಲ್ಲಿಂದ ಬರುತ್ತೆ, ಇಲ್ಲಿಂದ ಫಾಲ್ಸಿಂದ ಏನಾದ್ರು ಕನೆಕ್ಟ್, ಇಲ್ಲಿ ನದಿಯಿಂದ ಏನಾದ್ರು ಕನೆಕ್ಟ್, ಎಲ್ಲಿಂದ ಕನೆಕ್ಟ್ ಇಲ್ಲ. ಇಲ್ಲಿ 20 ಅಡಿ ಬಾವಿ ಇದೆ, ಪ್ರತಿಯೊಂದು ಮನೆಗೂ ಆಲ್ಮೋಸ್ಟ್ ಬಾವಿಗಳಿದ್ದಾವೆ. ಆ ಬಾವಿಲೇ ನೀರು ಕುಡಿಯೋದು. ಸಮ್ಮರ್ ಟೈಮಲ್ಲಿ ಕಮ್ಮಿ ಆಗುತ್ತಂತೆ, ಮಳೆಗಾಲ ಟೈಮಾಗೆ ಸಿಕ್ಕಾಪಟ್ಟೆ ನೀರಿರುತ್ತಂತೆ, ಬಾವಿ ತುಂಬಿರುತ್ತಂತೆ. ಆ ನೀರು ಕುಡಿತು ಫುಲ್ಲು ಸಿಹಿ ಇದಾವೆ ನೀರು. ನನಗೆ ತುಂಬ ಖುಷಿ ಆಯ್ತು ನಿನ್ನೆ ರಾತ್ರಿ. ನನಗೆ ಇಲ್ಲಿ ನೀರು ಕುಡಿತಿದ್ರೆ ಏನೋ ಒಂಥರ ಎನರ್ಜಿ ಬರ್ತಿದೆ, ಅಷ್ಟು ಫ್ರೆಶ್ ನೀರು. ಯಾಕಂದರೆ ಬಾಯಾರಿಸಿರ್ತೀವೋ ಅಷ್ಟು ಕುಡಿಬೇಕು ಕುಡಿಬೇಕು, ಜ್ಯೂಸ್ ಕುಡಿಯೋಣ, ಅದು ಕುಡಿಯೋಣ, ಸೋಡಾ ಅವೆಲ್ಲ ಏನು ನ್ಯಾಚುರಲ್ ನೀರು ಕುಡಿತೀವೋ ಅದೇ ಒಳ್ಳೆ ಫೀಲ್ ಆಗೋದು. ಬಾವಿಲಿ ಬಾವಿ ನೀರಂತ ಒಂದು 20 ಅಡಿಗೆ ನೀರು ಸಿಗ್ತದಂತ ಇಲ್ಲೆಲ್ಲ. ಹೊರಡೋಣ ಸಾಕು, ನಾನು ತುಂಬ ಹೊತ್ತು ಮಾತಾಡಿದೆ, ಹೊರಡೋಣ. ಇದಿಷ್ಟು ನಾನು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಯಾರ್ಯಾರು ನೋಡ್ತಿದ್ದೀರೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಅಫ್ಕೋರ್ಸ್ ಜಾಸ್ತಿ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಏನೋ ಹೇಳ್ತಿದ್ದೀನಿ. ಆಮೇಲೆ ಇಲ್ಲಿ ಹತ್ಬೇಕಾದ್ರೆ ತುಂಬ ಸುಸ್ತಾಯ್ತು, ಯಾರಿಗೆ ಹೇಳ್ಕೊಳ. ಇಲ್ಲಿ ಈ ಈಗ ಟ್ರಕ್ ಮಾಡ್ತಿದ್ವಿ ಅಂದರೆ ಸಿಕ್ಕಾಪಟ್ಟೆ ಕ್ಯಾಲೋರೀಸ್ ಬರ್ನ್ ಆಗುತ್ತೆ. ಆಮೇಲೆ ತೊಡೆ ಇಲ್ಲಂದ್ರೂ ಹೆವಿ ಪೇನ್ ಆಗುತ್ತೆ ಇಲ್ಲಿ, ಆಮೇಲೆ ಇಲ್ಲಿ ಸಿಕ್ಕಾಪಟ್ಟೆ ಪೇನ್ ಆಗುತ್ತೆ, ತೊಡೆ ಮಾತ್ರ ಸಿಕ್ಕಾಪಟ್ಟೆ ಪೇನ್ ಆಗುತ್ತೆ. ಕ್ಯಾಲರೀಸ್ ಎಷ್ಟೊಂದು ಕ್ಯಾಲರೀಸ್ ಬರ್ನ್ ಆಗುತ್ತೆ. ಒಂದು ಸರಿ ಒಂದು ಎರಡು ಸರಿ ಊಟ ಮಾಡಿ ಈ ಥರ ಟ್ರಕ್ ಮಾಡ್ಬೇಕು, ಅಷ್ಟು ಹೊಟ್ಟೆ ಹಸಿವಾಗುತ್ತೆ. ಏನಂದರೆ ಇಳಿಬೇಕಾದ್ರೆ ಏನಿಲ್ಲ, ಇಳಿಬೇಕಾದ್ರೆ ಸ್ವಲ್ಪ ತೊಡೆ ನೋವು ಆಗುತ್ತೆ. ಹತ್ಬೇಕಾದ್ರೆ ಐತಲ್ಲ ಇಲ್ಲಿ ಮಾತ್ರ ಇದಿಷ್ಟು ಈ ಪಾರ್ಟ್ ಮಾತ್ರ ಸಿಕ್ಕಾಪಟ್ಟೆ ಪೇನ್ ಆಗುತ್ತೆ. ನನಗೆ ಪೇನ್ ಆಯಿತು, ಎಷ್ಟೊತ್ತು ಅಲ್ಲೇ ಕುತ್ಕೊಂಡಿದ್ದೆ. ಹಿಂಗೆ ಹತ್ಬೇಕಲ್ಲ, ಹಿಂಗೆ ಒಂದೊಂದು ಕಡೆ ಹಿಂಗೆ ಗೋಡೆ ಹದ್ದಂಗೆ ಹಿಂಗೆ ಹತ್ತಿದ್ದೀನಿ ಬೇರೆ ಹಿಡ್ಕೊಂಡು, ಅಷ್ಟು ಅಡ್ವೆಂಚರ್ ಇತ್ತು. ಬನ್ನಿ ಹೋಗೋಣ, ಇಲ್ಲಿ ನಾನು ಶೂಟ್ ಮಾಡ್ತಾ ಹೋಗ್ತೀನಿ. ಯಾರ್ಯಾರು ನೋಡ್ತಿದ್ದೀರ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನೋ ನನ್ನ ಎಕ್ಸ್ಪೀರಿಯೆನ್ಸ್ ನಾನು ಈ ಥರ ಶೇರ್ ಮಾಡ್ಕೊಳ್ತಿದ್ದೀನಿ. ಗೊತ್ತಲ್ಲ ಒಬ್ಬ ಕ್ಯಾಂಪರ್ ಲೈಫ್ ಹೇಗಿರುತ್ತೆ, ನೀವೇ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ನೀವು ಬೇರೆಯವ್ರನ್ನೆಲ್ಲ ನೋಡಿರ್ಬೋದು ಕ್ಯಾಂಪರ್ ಲೈಫ್ ಎಷ್ಟು ಟಫ್ ಇರುತ್ತೆ ಅಂತ. ಹಾಗೆ ಕೂಡ ನಂದು ನೋಡಿರಿ ಎಷ್ಟು ಟಫ್ ಇದೆ ಅಂತ.
ಟಫ್ ಅಂದರೆ ಏನಿಲ್ಲ, ಗುಡ್ಡ ಕಾಡು ಹತ್ಬೇಕು ಇಳಿಬೇಕು, ಎಷ್ಟು ಎನರ್ಜಿ ಇರುತ್ತೋ ಗೊತ್ತಿಲ್ಲ, ಹತ್ಬೇಕು ಇಳಿಬೇಕು. ಅಲ್ಲಿ ಏನು ಪ್ರಾಣಿ ಏನು ಹುಳ ಹುಪ್ಡಿ ಏನಂತ ಗೊತ್ತಿರಲ್ಲ, ಧೈರ್ಯ ಇರ್ಬೇಕಷ್ಟೆ. ಇದೇ ಕಷ್ಟ. ಟಫ್ ಅಂದರೆ ಇದೆ. ಮಲ್ಗೋದಂದರೆ ಎಲ್ಲಿ ಜಾಗ ಸಿಗುತ್ತೋ ಅಲ್ಲೇ ಮಲಗ್ಬೇಕು, ಅಲ್ಲಿ ಏನಿರುತ್ತೋ ಗೊತ್ತಿರಲ್ಲ. ಬಟ್ ಸೇಫ್, ನಾವು ನೋಡಿದರೆ ಹೇಳ್ಬೋದು ಇಲ್ಲಿ ಕ್ಯಾಂಪ್ ಹಾಕ್ಬೋದಾ, ಇಲ್ಲಿ ಮಲಗ್ಬೋದಾ, ಫೀಲ್ ಆಗುತ್ತೆ, ಒಂದು ವೈಬ್ಸ್ ಇರುತ್ತೆ, ಗೊತ್ತಾಗುತ್ತೆ ಇಲ್ಲಿ ಕ್ಯಾಂಪ್ ಹಾಕ್ಬೋದು ಮಲಗ್ಬೋದು ಅಂತ. ಸಾಕು, ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರ್ರಿ ಲೈಫಲ್ಲಿ, ನೀವು ಇದೇ ಥರ ಅಡ್ವೆಂಚರ್ ಮಾಡ್ತಿರ್ರಿ ಅಂತ ಹೇಳ್ತಾ, ನೀವು ಇದೇ ಥರ ದಯವಿಟ್ಟು ಬಿಡಬೇಡಿ, ಮಿಸ್ ಮಾಡಬೇಡ್ರಿ. ನಿಮ್ಮ ಊರು ಸುತ್ತಮುತ್ತ ನಿಮ್ಮ ಎಲ್ಲೇ ಆಗಲಿ, ನೀವು ವಾಟರ್ ಫಾಲ್ಸ್ ಆಗಲಿ, ನದಿ ಆಗಲಿ, ಹೊಳೆ ಆಗಲಿ, ಪ್ರತಿಯೊಂದು ಪ್ಲೇಸ್ನು ಸರ್ಚ್ ಮಾಡಿರಿ, ಪ್ರತಿಯೊಂದು ಪ್ಲೇಸಿಗೂ ವಿಸಿಟ್ ಹಾಕ್ರಿ. ಯಾಕಂದರೆ ಲೈಫ್ ಇರೋದು ಬದುಕೋದು ಒಂದೇ ಸರಿ. ನಾನು ಇಲ್ಲಿ ಬಂದಿದ್ದೀನಿ ಇವತ್ತು, ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೀನಿ ಅಂದರೆ ಮತ್ತೆ ನಾನು ಬರೋಕ್ಕೆ ಸಾಧ್ಯನೇ ಇಲ್ಲ ಈ ಪ್ಲೇಸಿಗೆ, ಮತ್ತೆ ನಾನು ಬರೋಕ್ಕಾಗಲ್ಲ. ಯಾಕಂದರೆ ಮತ್ತೆ ನಾವು ಬೇರೆ ಕಡೆ ನೋಡುತ್ತಾ ಮತ್ತೆ ಬೇರೆ ಕಡೆ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ಬೇಕು. ಅದಕ್ಕೆ ಯಾರ್ಯಾರು ಈ ಥರ ಇಂಟ್ರೆಸ್ಟ್ ಇದೆಯಾ, ನಿಮ್ಗೇನಾದ್ರು ಬೇಕಾದರೆ, ನಿಮ್ಗೇನಾದ್ರು ಗೈಡ್ ಬೇಕಾದರೆ, ನಿಮ್ಗೇನಾದ್ರು ಸ್ವಲ್ಪ ಏನಾದ್ರು ಮಾಹಿತಿ ಬೇಕಾದರೆ ನೀವು ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ, ನನಗೆ ಮೆಸೇಜ್ ಹಾಕಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನಿಮ್ಗೇನು ಬೇಕೆಲ್ಲ ಹೇಳ್ತೀನಿ. ನನಗೆ ಎಷ್ಟು ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಆಲ್ಮೋಸ್ಟ್ ಮಾಡಿ ಸುಮಾರು ನಂದು ಇದೇ ಸೋಲೋ ಕ್ಯಾಂಪ್ ಆಗಿರ್ಬೋದು. ನಿನ್ನೆ ಒಂದು ದಿವಸ ಕ್ಯಾಂಪ್ ಹಾಕಿರೋದು, ಆಲ್ಮೋಸ್ಟ್ ಎಕ್ಸ್ಪೀರಿಯೆನ್ಸ್ ಇದೆ ಸೋಲೋ ಕ್ಯಾಂಪ್ ಹಾಕಿ. ಆಮೇಲೆ ನಮ್ಮ ಫ್ರೆಂಡ್ ಜೊತೆ ಕ್ಯಾಂಪ್ ಮಾಡಿರೋದು ಎಕ್ಸ್ಪೀರಿಯೆನ್ಸ್ ಇದೆ. ಆದಷ್ಟು ನಿಮ್ಗೆ ಹೇಳ್ತೀನಿ, ಒಂದು ಕ್ಯಾಂಪ್ ಹಾಕ್ಬೇಕಾದ್ರೆ ಏನೆಲ್ಲ ಬೇಕು, ಎಷ್ಟೆಲ್ಲ ರಿಸ್ಕ್ ಇರುತ್ತೆ, ಏನೆಲ್ಲ ಆಗ್ಬೋದು, ಹೆಂಗಿರುತ್ತೆ ಅಂತ ಆದಷ್ಟು ತಿಳಿಸ್ಕೊಡ್ತೀನಿ. ಯಾರು ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ನನ್ನ ಮಾತು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ ಅಷ್ಟೇ. ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಿಂದ ಜರ್ನಿ ಶೂಟ್ ಮಾಡ್ತಾ ಹೋಗೋಣ. ಯಾರು ನೋಡ್ತಿದ್ದೀರೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ತೆ.